ನಮಸ್ಕಾರ ವೀಕ್ಷಕರೇ, RJD ಮೈತ್ರಿಕೂಟದ ಸೀಟ್ ಹಂಚಿಕೆ ಗೊಂದಲ ಇನ್ನೂ ಬಗೆಹರಿಯದೆ ಉಳಿದಿರೋ ಹೊತ್ತಲ್ಲೇ ಅತಿದೊಡ್ಡ ಸರ್ವೆಯೊಂದು ಹೊರಬಿದ್ದಿದೆ. ಅಚ್ಚರಿ ಅನ್ನೋ ಹಾಗೆ ಇದರಲ್ಲಿ NDA ಬಹಳ ಮುಂದಕ್ಕೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. NDA ಪರ ಅಲೆ ಇರುವಾಗ ಅಚ್ಚರಿ ಯಾಕೆ ಅಂತ ಕೇಳಿದರೆ, NDA ಒಳಗಿನ ಆಂತರಿಕ ಸಮಸ್ಯೆಗಳು ರಿಸಲ್ಟ್ನಲ್ಲಿ ಪ್ರತಿಫಲಿಸುತ್ತೆ ಅನ್ನೋ ಅಭಿಪ್ರಾಯ ಬರೋ ಹೊತ್ತಲ್ಲಿ ಈ ಸಮೀಕ್ಷೆ ಬಂದಿರೋದು ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇದೆ. ಪ್ರಬಲ ಪೈಪೋಟಿ ನೀಡ್ತಾ ಇರೋ RJD ಘಟಬಂಧನ ಎಲ್ಲಿಗೆ ಬಂದು ನಿಲ್ಲುತ್ತೆ ಅನ್ನೋದನ್ನ ಕೂಡ ಈ ಸರ್ವೆಯಲ್ಲಿ ಅಂದಾಜಿಸಲಾಗಿದೆ. ಅಲ್ಲದೆ ಹೊಸದಾಗಿ ರಾಜಕೀಯಕ್ಕೆ ಬಂದು ಅದೃಷ್ಟ ಪರೀಕ್ಷೆಗೆ ಮುಂದಾಗಿರೋ ಪ್ರಶಾಂತ್ ಕಿಶೋರ್ ಮೇಲೆ ಬಹಳ ನಿರೀಕ್ಷೆಗಳಿದ್ವು. ಅವರು ಅದನ್ನ ತಲುಪಿದ್ದಾರಾ ಇಲ್ವಾ ಅನ್ನೋದು ಕೂಡ ರಿವೀಲ್ ಆಗಿದೆ. ಅಲ್ಲದೆ ಈ ರಿಸಲ್ಟ್ 2029ರ ಲೋಕಸಭಾ ಚುನಾವಣೆ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕೂಡ ಅಂದಾಜಿಸಲಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬಿಹಾರ ಎಲೆಕ್ಷನ್ ಡೇಟ್ ಅನೌನ್ಸ್ ಆದಾಗಿನಿಂದ ಅಲ್ಲಿಯ ರಾಜಕೀಯ ಪರಿಸ್ಥಿತಿ ಸರಿಯಾಗಿಲ್ಲ. ಯಾವ ಪಕ್ಷ ಅಥವಾ ಒಕ್ಕೂಟಕ್ಕೂ ನೆಮ್ಮದಿ ಇಲ್ಲ ಅನ್ನೋ ಹಾಗೆ ಆಂತರಿಕ ಹಗ್ಗಜಗ್ಗಾಟಕ್ಕೆ ಎಲ್ಲಾ ಪಕ್ಷಗಳು ತುತ್ತಾಗಿವೆ. ಒಂದು ಹಂತದಲ್ಲಿ NDA ಎಲ್ಲವನ್ನ ಬಗೆಹರಿಸಿಕೊಂಡು ಸೀಟ್ ಫೈನಲ್ ಮಾಡಿದೆ. ಹಾಗಂದ ಮಾತ್ರಕ್ಕೆ ಎಲ್ಲವೂ ಸರಿ ಇದೆಯಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ನಿತೀಶ್ ಕುಮಾರ್ ಸಿಎಂ ಅನ್ನೋದನ್ನ ನೇರವಾಗಿ ಹೇಳದೆ ಅಮಿತ್ ಶಾ ಗೌಪ್ಯತೆ ಕಾಪಾಡಿಕೊಂಡಿರೋದ್ರಿಂದ ಅಲ್ಲೂ ಒಂದು ಗೊಂದಲ ಉಂಟಾಗಿದೆ. ಇದೆಲ್ಲದರ ಮಧ್ಯೆ RJD ಒಕ್ಕೂಟಕ್ಕಿಂತ ಪರವಾಗಿಲ್ಲ ಅನ್ನೋ ಹಾಗೆ ಹೇಗೋ ಒಂದು ಇತ್ಯರ್ಥಕ್ಕೆ ಬಂದವರಿಗೆ ಈಗ ಒಪಿನಿಯನ್ ಪೋಲ್ ಖುಷಿ ಕೊಡ್ತಾ ಇದೆ. ಪ್ರತಿ ಸಲ ಹೇಳೋ ಹಾಗೆ ಇದು ಕೇವಲ ಸಮೀಕ್ಷೆ ಆಗಿದ್ದು ಫಲಿತಾಂಶ ಯಾವ ರೀತಿ ಬೇಕಾದ್ರೂ ಬರ್ಬೋದು ಅನ್ನೋದನ್ನ ಮತ್ತೊಮ್ಮೆ ನೆನಪಿಸಿ ಸರ್ವೆ ಹೇಳೋದೇನು ಅನ್ನೋದನ್ನ ವಿವರಿಸ್ತಾ ಹೋಗ್ತೀವಿ. ರಾಷ್ಟ್ರೀಯ ಮಾಧ್ಯಮವೊಂದರ ಸರ್ವೆ ಪ್ರಕಾರ ಈ ಬಾರಿ NDAಗೆ ಬರೋಬ್ಬರಿ 162 ಸೀಟ್ ಬಂದ್ರೆ RJD ಘಟಬಂಧನಕ್ಕೆ 77 ಸೀಟ್ ಬರಬಹುದು ಎನ್ನಲಾಗ್ತಾ ಇದೆ. ಪ್ರಶಾಂತ್ ಕಿಶೋರ್ ರ ಜನಸುರಾಜ್ ಪಾರ್ಟಿಗೆ ಕೇವಲ ಒಂದೇ ಒಂದು ಸೀಟ್ ಹಾಗೂ ಇತರ ಪಕ್ಷಗಳು 3 ಸೀಟ್ ಪಡೆಯುವಲ್ಲಿ ಯಶಸ್ವಿ ಆಗ್ಬೋದು ಅಂತ ಸರ್ವೆ ಹೇಳಿದೆ. ಈ ರೀತಿಯ ಸರ್ವೆ ರಿಸಲ್ಟ್ ಬರೋದಕ್ಕೆ ಕಾರಣಗಳನ್ನು ಕೂಡ ಬಿಚ್ಚಿಡಲಾಗಿದೆ. ಈ ರಿಸಲ್ಟ್ಗೆ ಜಾತಿ ಫ್ಯಾಕ್ಟರ್ಗಿಂತ ಹೆಚ್ಚಾಗಿ ಬೇರೆ ಕಾರಣಗಳಿವೆ. ಆಡಳಿತ ವಿರೋಧಿ ಅಲೆ ಇದ್ದಿದ್ದು ಲಾ ಅಂಡ್ ಆರ್ಡರ್ ಹಾಗೂ ಅಭಿವೃದ್ಧಿ ವಿಚಾರದಲ್ಲಿ. ಅದನ್ನ ದಾಟಿಯೂ NDA ಈ ಮಟ್ಟದ ಬೆಂಬಲ ಗಿಟ್ಟಿಸಿಕೊಂಡಿದೆ. ನಿತೀಶ್ ಕುಮಾರ್ಗೆ EBC ಸಮುದಾಯ ಹಾಗೂ ಮಹಿಳೆಯರಿಂದ ದೊಡ್ಡ ಮಟ್ಟದಲ್ಲಿ ಬೆಂಬಲ ಬರಲಿದೆ ಅನ್ನೋದನ್ನ ಸರ್ವೆ ಹೇಳ್ತಾ ಇದೆ. RJDಗೆ ಯಾದವ ಸಮುದಾಯದ ದೊಡ್ಡ ಬೆಂಬಲ ಸಿಕ್ಕಿದೆ. ಆದ್ರೆ ದಲಿತ ಹಾಗೂ ಹಿಂದುಳಿದವರು RJDಗೆ ಮಣೆ ಹಾಕೋದಿಲ್ಲ ಅನ್ನೋದು ಗೊತ್ತಾಗಿದೆ. NDAಗೆ ಪಾಸಿಟಿವ್ ಆದ ಇನ್ನೊಂದು ಅಂಶ ಏನಂದ್ರೆ ಅದು 5 ಪಕ್ಷಗಳ ಸಮ್ಮಿಲನ. ಈ ಎಲ್ಲಾ ಪಕ್ಷವೂ ಒಂದೊಂದು ರೀತಿಯಲ್ಲಿ ತನ್ನದೇ ಆದ ಪ್ರಭಾವ ಹೊಂದಿರೋದು NDAಗೆ ವರವಾಗೋ ಸಾಧ್ಯತೆ ಇದೆ. ಏನೋ ಈ ಸರ್ವೆ ಹೇಗೆ ನಡೀತು ಅನ್ನೋದನ್ನ ನೋಡ್ತಾ ಬಂದ್ರೆ 27 ಸೆಪ್ಟೆಂಬರ್ನಿಂದ ಅಕ್ಟೋಬರ್ 13ರ ಒಳಗೆ ನಡೆದಿರೋ ಅತ್ಯಂತ ತಾಜಾ ಸರ್ವೆ ಇದು. ಬಿಹಾರದ 40 ಲೋಕಸಭಾ ಸೀಟ್ನಲ್ಲೂ ಜನರನ್ನ ಮಾತನಾಡಿಸಲಾಗಿದ್ದು ಸುಮಾರು 23,761 ಸ್ಯಾಂಪಲ್ಗಳನ್ನ ಪಡೆಯಲಾಗಿತ್ತು ಅನ್ನೋದನ್ನ ಸಂಸ್ಥೆ ಹೇಳಿಕೊಂಡಿದೆ. ಈಗ ಈ ಸರ್ವೆಗೆ ಅನುಗುಣವಾಗಿ ಯಾರ ಮಾತು ತಾಳೆ ಆಗ್ತಾ ಇದೆ ಅಂತ ನೋಡಿದ್ರೆ, ಕಳೆದ 2 ದಿನಗಳ ಹಿಂದಿನ ಸರ್ವೆಯೊಂದರಲ್ಲಿ ಅಮಿತ್ ಶಾ ಈ ಬಾರಿ ಫಲಿತಾಂಶದಲ್ಲಿ NDA ಇತಿಹಾಸ ರಚಿಸಲಿದೆ ಅನ್ನೋದನ್ನ ಹೇಳಿದ್ರು. ಆ ನಿಟ್ಟಿನಲ್ಲಿ ಈ ಸರ್ವೆ ಅವರ ಹೇಳಿಕೆಗೆ ಪುಷ್ಟಿ ಕೊಡ್ತಾ ಇದೆ.
ಇನ್ನೊಂದೆಡೆ ಪ್ರಶಾಂತ್ ಕಿಶೋರ್ ಸಾಕಷ್ಟು ಸವಾಲುಗಳನ್ನ ಹಾಕಿದ್ರು. ನಿತೀಶ್ ಕುಮಾರ್ 25 ಸೀಟ್ ದಾಟೋದಿಲ್ಲ ಅಂತೆಲ್ಲ ಹೇಳಿದ್ರು. ತಮ್ಮ ಮೇಲೆ ಅಪಾರ ಭರವಸೆಯನ್ನ ಇರಿಸಿಕೊಂಡಿದ್ರು. ಆದ್ರೆ ಅವರಿಗೆ ಒಂದು ಸೀಟ್ ಬರ್ಬೋದು ಅನ್ನೋದನ್ನ ಸರ್ವೆ ಹೇಳ್ತಾ ಇದೆ. ಅಂದಹಾಗೆ ಈ ಸರ್ವೆಯಲ್ಲಿ ಪ್ರಾಂತ್ಯವಾರು ಎಫೆಕ್ಟ್ ಹೇಗಿರುತ್ತೆ ಅನ್ನೋ ಬಗ್ಗೆಯೂ ಕೂಡ ಮಾಹಿತಿ ಕೊಡಲಾಗಿದೆ. 70 ಸೀಟ್ ಇರೋ ಮಗಧ ಭೋಜ್ಪುರ್ ಪ್ರಾಂತ್ಯದಲ್ಲಿ 35 NDAಗೆ ಸಿಕ್ಕರೆ ಇನ್ನು 35 ಘಟಬಂಧನಕ್ಕೆ ಅಂತ ಅಂದಾಜಿಸಲಾಗಿದೆ. ವಿಷಯ ಏನಂದ್ರೆ, ಕೆಲವೇ ದಿನಗಳ ಹಿಂದೆ ಈ ಪ್ರಾಂತ್ಯ ಮಹಾಗಠಬಂಧನದ ಭದ್ರಕೋಟೆ ಆಗಿತ್ತು. ಆದ್ರೆ ಈಗ 50-50 ಹಂತಕ್ಕೆ ಬಂದಿದೆ. ಅದಕ್ಕೆ ಕಾರಣವನ್ನ ಹುಡುಕ್ತಾ ಹೋದ್ರೆ ಸೀಟ್ ಶೇರಿಂಗ್ ನಲ್ಲಾದ ಎಡವಟ್ಟುಗಳು. ಅಲ್ಲದೆ ಪ್ರಶಾಂತ್ ಕಿಶೋರ್ಗೆ ಈ ಭಾಗದಲ್ಲಿ ಪ್ರಭಾವ ದಿಢೀರಂತ ಕಮ್ಮಿಯಾಗಿರೋದು ಬಿಜೆಪಿಗೆ ವರವಾಗ್ತಾ ಇದೆ. ಲಾಲು ಪಕ್ಷವನ್ನ ಅಧಿಕಾರಕ್ಕೆ ತರಬಾರದು ಅನ್ನೋ ಫ್ಯಾಕ್ಟರ್ ಇಲ್ಲಿ NDA ಕೈ ಹಿಡಿತಾ ಇದ್ರೆ ಘಟಬಂಧನಕ್ಕೆ ವರವಾಗೋದು ಕಮ್ಯುನಿಸ್ಟ್ ಪಕ್ಷಗಳು. ಒಂದು ವೇಳೆ ಕಮ್ಯುನಿಸ್ಟ್ ಪಕ್ಷಗಳನ್ನ ಕಡೆಗಣಿಸಿದ್ರೆ ಈ ಪ್ರಾಂತ್ಯದಲ್ಲಿ ಘಟಬಂಧನ ವೀಕ್ ಆಗ್ತಾ ಇತ್ತು. ಆದ್ರಿಂದ RJD ಎಡ ಪಕ್ಷಗಳಿಗೆ ಧನ್ಯವಾದ ಹೇಳಬೇಕು ಅನ್ನೋ ಅಭಿಪ್ರಾಯಗಳು ಬಂದಿವೆ. ಇನ್ನು ಮಿಥಿಲಾಂಚಲದ ಕಡೆ ನೋಡಿದ್ರೆ ಅಲ್ಲಿರೋ 50 ಸೀಟ್ಗಳ ಪೈಕಿ 47 ಸೀಟ್ NDAಗೆ ಬರೋ ಸಾಧ್ಯತೆ ಇದೆ. ಅಲ್ಲಿಗೆ ಮಿಥಿಲಾಂಚಲದಲ್ಲಿ ಯಾರ ಪ್ರಭಾವ ಇದೆ ಅನ್ನೋದನ್ನ ಹೇಳೋ ಅವಶ್ಯಕತೆಯೇ ಇಲ್ಲ. ಇಲ್ಲಿಯ ಜನರು ಕಂಪ್ಲೀಟ್ ಆಗಿ ಬಿಜೆಪಿ ಬೆನ್ನಿಗೆ ನಿಲ್ಲೋದಕ್ಕೆ ಕಾರಣ ಅಭಿವೃದ್ಧಿ ಕೆಲಸಗಳು. ಇಲ್ಲೇ ಮೋದಿ ಫ್ಯಾಕ್ಟರ್ ದೊಡ್ಡ ಮಟ್ಟದಲ್ಲಿ ವರ್ಕ್ ಆಗಲಿದ್ದು, ನಿತೀಶ್ ಆಡಳಿತಾವಧಿಯಲ್ಲಿ ಆದ ಏಮ್ಸ್, ಏರ್ಪೋರ್ಟ್ ಹಾಗೂ ಉದ್ಯೋಗ ಸೃಷ್ಟಿ ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು NDA ಬೆಂಬಲಿಸ್ತಾರೆ ಅನ್ನೋದನ್ನ ಸರ್ವೆ ಹೇಳ್ತಾ ಇದೆ. ಅಲ್ಲದೆ ಈ ಪ್ರಾಂತ್ಯದಲ್ಲಿ RJDಗೆ ಸಿಗಲಿರೋ 7 ಸೀಟ್ಗಳು ಸಾಂಪ್ರದಾಯಿಕ RJD ಸೀಟ್ಗಳಾಗಿರೋದ್ರಿಂದ ಇದನ್ನ ದಾಟಿ ಬೇರೆ ಯಾವ ಮ್ಯಾಜಿಕ್ ಕೂಡ ಆಗ್ತಾ ಇಲ್ಲ. ಒಂದು ಸೀಟ್ ಪಕ್ಷೇತರ ಅಭ್ಯರ್ಥಿಗೆ ಬರಬಹುದು ಎನ್ನಲಾಗ್ತಾ ಇದೆ. ಇನ್ನು ಉತ್ತರ ಬಿಹಾರ, ಇದನ್ನ ಅತ್ಯಂತ ಸೂಕ್ಷ್ಮ ಹಾಗೂ ಪ್ರಮುಖ ಯುದ್ಧ ಭೂಮಿ ಅಂತ ಪರಿಗಣಿಸಲಾಗ್ತಾ ಇದೆ. ಕಾರಣ ಏನಂದ್ರೆ ಧರ್ಮ ಹಾಗೂ ಜಾತಿ ಆಧಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಮತ ಚಲಾವಣೆ ಆಗೋದು ಈ ಪ್ರಾಂತ್ಯದಲ್ಲೇ. 72 ಸೀಟ್ ಹೊಂದಿರೋ ಉತ್ತರ ಬಿಹಾರದಲ್ಲಿ 54 ಸೀಟ್ NDA ಅಕೌಂಟ್ಗೆ ಬೀಳ್ತಾ ಇದೆ ಅಂದಾಗ ಯಾರ ಪ್ರಭಾವ ದೊಡ್ಡದಿದೆ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಇಲ್ಲಿ NDAಗೆ ವರವಾಗ್ತಾ ಇರೋದು ಬಿಜೆಪಿಯ ಗಾಢ ಪ್ರಭಾವ. ಹಿಂದೂಗಳೆಲ್ಲ ಆಲ್ಮೋಸ್ಟ್ ಬಿಜೆಪಿ ಅಥವಾ NDA ನಾಯಕರಿಗೆ ವೋಟ್ ಹಾಕ್ತಾರೆ. ಯಾದವ ಹಾಗೂ ಮುಸ್ಲಿಂ ವೋಟ್ ಹೆಚ್ಚಿರೋ ಪ್ರದೇಶಗಳಲ್ಲಿ RJDಗೆ ವರವಾಗುತ್ತೆ. ಆದ್ರಿಂದ ಸುಮಾರು 17 ಸೀಟ್ ಘಟಬಂಧನಕ್ಕೆ ಬರಬಹುದು. ಆದ್ರೆ ಇಲ್ಲಿ RJDಗೆ ಹೊಡೆತ ಕೊಟ್ಟಿರೋದು ಜನಸುರಾಜ್ ಪಾರ್ಟಿ. ಅವರಿಂದ ಸುಮಾರು 6ರಿಂದ 8 ಸೀಟ್ನಲ್ಲಿ RJD vote divide ಆಗುತ್ತೆ. ಏನೋ ಜನಸುರಾಜ್ಗೆ ಒಂದು ಸೀಟ್ ಬರೋದು ಕೂಡ ಇಲ್ಲಿಂದಲೇ ಎನ್ನಲಾಗಿದೆ. ಏನೋ ಸೀಮಾಂಚಲ, ಇಲ್ಲಿರೋ 24 ಸೀಟ್ಗಳ ಪೈಕಿ NDAಗೆ 14 ಹಾಗೂ ಘಟಬಂಧನಕ್ಕೆ 8 ಹಾಗೂ ಇತರೆ 2 ಸೀಟ್ ಎನ್ನಲಾಗಿದೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಇಲ್ಲಿ NDA ಮುನ್ನಡೆ ಸಾಧಿಸೋದಕ್ಕೆ ಕಾರಣವೇ ವೋಟ್ ಸ್ಪ್ಲಿಟ್ ಆಗ್ತಾ ಇರೋದು. ಘಟಬಂಧನದ ವೋಟ್ಗಳೆಲ್ಲ AIMIM ಹಾಗೂ ಜನಸುರಾಜ್ ಪಾರ್ಟಿಗೆ ಹರಿದು ಹೋಗ್ತಾ ಇರೋದ್ರಿಂದ NDA ಮುನ್ನಡೆ ಸಾಧಿಸಲಿದೆ. ಇನ್ನು ಅಂಗ ಪ್ರದೇಶ, ಇಲ್ಲಿ NDA ಕಮಾಲ್ ಮಾಡೋದಕ್ಕೆ ಕಾರಣ ನಿತೀಶ್ ಕುಮಾರ್. ಇಲ್ಲಿರೋ 27 ಸೀಟ್ಗಳ ಪೈಕಿ 17 ಸೀಟ್ NDAಗೆ ಬರೋ ಸಾಧ್ಯತೆ ಇದೆ. ನಿತೀಶ್ ಕುಮಾರ್ರ ಕುರ್ಮಿ ಸಮುದಾಯ ಹಾಗೂ EBC ವರ್ಗದಲ್ಲಿ ಬರೋ ಗಂಗೋಟ ಸಮುದಾಯ ಕಂಪ್ಲೀಟ್ ಆಗಿ NDA ಬೆನ್ನಿಗೆ ನಿಂತಿರೋದು ವರವಾಗ್ತಾ ಇದೆ. ಇಲ್ಲಿ RJDಗೆ 10 ಸೀಟ್ ಬರ್ತಾ ಇರೋದು ಕೂಡ ಜಾತಿ ಧರ್ಮದ ಆಧಾರದಲ್ಲೇ. ಯಾದವರು ಹಾಗೂ ಮುಸ್ಲಿಮರ ವೋಟ್ಗಳು RJD ಕೈ ಹಿಡಿಯೋ ಸಾಧ್ಯತೆ ಇದೆ.
ಇನ್ನು ಜಾತಿ ಧರ್ಮ ವಿಚಾರ ಬಿಟ್ಟು ಉಳಿದವರು NDA ಬೆಂಬಲಿಸೋದಕ್ಕೆ ಕಾರಣ RJD ಅಧಿಕಾರಕ್ಕೆ ಬಂದ್ರೆ ಗೂಂಡಾರಾಜ್ ಆಗುತ್ತೆ ಅನ್ನೋ ಭಯ ಹಾಗೂ ಈ ಪ್ರಾಂತ್ಯದಲ್ಲೇ ಅತ್ಯಂತ ಲ್ಯಾಂಡ್ ಸ್ಕ್ಯಾಮ್ ಆಗಿರೋದು ಅಂತ ವರದಿಗಳು ಹೇಳ್ತಾ ಇವೆ. ಈ ಸರ್ವೆಯಂತೆ ಆದ್ರೆ NDAಗೆ ಈ ದೀಪಾವಳಿ ಗ್ರ್ಯಾಂಡ್ ಆಗೋದು ಗ್ಯಾರಂಟಿ. ಪ್ರಾಂತ್ಯಗಳ ಲೆಕ್ಕಾಚಾರ ಪಕ್ಕಕ್ಕಿಟ್ಟು ನೋಡಿದ್ರೆ ಈ ಐತಿಹಾಸಿಕ ಫಲಿತಾಂಶಕ್ಕೆ ಮತ್ತೊಂದು ಪ್ರಮುಖ ಕಾರಣ ಅಂದ್ರೆ ಅದು SIR ಪ್ರಕ್ರಿಯೆ. ನಕಲಿ ವೋಟ್ ಡಿಲೀಟ್ ಆಗುತ್ತೆ ಅಂದಾಗ ಮಾಡ್ಲಿ ಬಿಡಿ ಅನ್ನೋದನ್ನ ಬಿಟ್ಟು ಅತ್ಯಂತ ಟೆನ್ಷನ್ ಆಗಿದ್ದು ಯಾರಪ್ಪ ಅಂದ್ರೆ ಅದು ಕಾಂಗ್ರೆಸ್ ಹಾಗೂ ವಿಪಕ್ಷಗಳು. ಆಗ್ಲೇ ಅವರಿಗೂ ನಕಲಿ ವೋಟ್ಗಳಿಗೂ ಕನೆಕ್ಷನ್ ಇದೆ ಅನ್ನೋ ಅನುಮಾನ ಬಂದಿತ್ತು. ಈಗ ರಿಸಲ್ಟ್ ಕೂಡ ಹೀಗೆ ಬಂತು ಅಂದ್ರೆ ಅದೇ ಕನ್ಫರ್ಮ್ ಆಗುತ್ತೆ. ಅಂದ್ಹಾಗೆ ಇದು 2029ಕ್ಕೆ ಪ್ರಭಾವ ಬೀರುತ್ತಾ ಅಂತ ಕೇಳಿದ್ರೆ ಖಂಡಿತ ಹೌದು ಎನ್ನಲಾಗ್ತಾ ಇದೆ. ಯಾಕಂದ್ರೆ ಬಿಜೆಪಿ ಅಥವಾ NDA ಬೆಂಬಲಿಸೋದಕ್ಕೆ ಜನರು ಮುಂದಾಗ್ತಾ ಇರೋದು ಅಭಿವೃದ್ಧಿ ಹಾಗೂ ಸುರಕ್ಷತೆ ಸಂಬಂಧ. ಮತ್ತೆ ಅಧಿಕಾರ ಸಿಕ್ಕರೆ ಖಂಡಿತ ಇದನ್ನ ಅಪ್ಗ್ರೇಡ್ ಮಾಡಿ ಜನರ ನಂಬಿಕೆಯನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೇ ಮಾಡ್ತಾರೆ. ಇನ್ನು ಜಾತಿ ಆಧಾರದಲ್ಲಿ RJಡಿಯನ್ನ ಬೆಂಬಲಿಸೋ ಹಿಂದೂಗಳು ಬದಲಾಗಬೇಕು ಅಂದ್ರೂ ಅಭಿವೃದ್ಧಿ ಹಾಗೂ ಉತ್ತಮ ಆಡಳಿತದಿಂದ ಮಾತ್ರ ಸಾಧ್ಯ. ಇದೆಲ್ಲವೂ ಮತ್ತೆ NDA ಕೈ ಹಿಡಿಯಲಿದೆ ಎನ್ನಲಾಗ್ತಾ ಇದೆ. ಸದ್ಯಕ್ಕಂತೂ ಎಲ್ಲರೂ ಆಂತರಿಕ ವಿಚಾರಗಳ ಕಡೆಗೆ ಗಮನ ಹರಿಸಿ ಎಲೆಕ್ಷನ್ ಒಳಗೆ ಯಾವುದೇ ಭಿನ್ನಮತ ಸ್ಫೋಟ ಆಗದೇ ಇರಲಿ ಅಂತ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ. ಯಾರಲ್ಲಿ ಆಂತರಿಕ ಸಮಸ್ಯೆ ಆದ್ರೂ ಅದರಿಂದ ಸ್ವಲ್ಪ ಮಟ್ಟಿಗೆ ಎದುರಾಳಿಗಳಿಗೆ ಲಾಭ ಆಗೋದು ಗ್ಯಾರಂಟಿ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.